ಆತ್ಮೀಯ ವೀಕ್ಷಕರೇ, S L N Tech Palace ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ನಾನು ಇವತ್ತು ರೈತರಿಗೋಸ್ಕರ ಒಂದು ಈಗಿನ ಸರ್ಕಾರಿ ಆದೇಶ ನೀರಾವರಿ ಪಂಪ್ಸೆಟ್ಗಳಿಗೆ ಹೊಸ್ದಾಗಿ ಈ ಆಗಿರುವಂಥ ಅಮೆಂಡ್ಮೆಂಟ್ ಅಂದರೆ ಬದಲಾವಣೆ, ನೀರಾವರಿ ಪಂಪ್ಸೆಟ್ಟು ಹೊಸ್ದಾಗಿ ಸಂಪರ್ಕ ಪಡೆಯಲು ಏನು ಬದಲಾವಣೆ ಆಗಿದೆ ಅದ್ರ ಬಗ್ಗೆ ನಾನಿವತ್ತು ನಿಮಗೆ ವಿಡಿಯೋ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇದು ಎಲ್ಲ ರೈತರಿಗೂ ಭಾಳ ಉಪಯೋಗವಾಗುವಂಥ ವಿಡಿಯೋ. ಎಲ್ಲ ರೈತರೂ ಪ ಯಾರು ನೋಡ್ತೀರಿ ಅಥವಾ ಯಾರು ನಿಮ್ಮ ವಿಡಿಯೋ ನೋಡ್ತೀರಿ ಅವ್ರು ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮ್ಮ ರೈತರಿಗೆ ಅನುಕೂಲ ಆಗಲಿ, ರೈತರು ಇದನ್ನು ಸದ್ಬಳಕೆ ಮಾಡಿಕೊಂಡು ಅವರು ಜೀವನ ಸುಧಾರಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಯಾರು ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಈ S L N Tech Palace ಚಾನಲ್ನಿಂದ ಈ ಥರ ಹೊಸ ಹೊಸ ವೀಡಿಯೋಗಳು ಬರ್ತಾ ಇರ್ತವೆ, ಅದಕ್ಕೋಸ್ಕರ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಮೊದಲಿಗೆ ಈ ರೈತರಿಗೆ I P set ಅಂದರೆ ನೀರಾವರಿ ಪಂಪ್ ಸೆಟ್ಟುಗೆ ಬಂಗಾರಪ್ಪನವ್ರ ಕಾಲದಿಂದ ಭಾಳ ಫ್ರೀಯಾಗಿ ವಿ ಹತ್ತು ಎಚ್ ಪಿವರೆಗೆ ಉಚಿತ ವಿದ್ಯುತ್ ಮತ್ತು ಉಚಿತವಾಗಿ ಇನ್ಫ್ರಾಸ್ಟ್ರಕ್ಚರು ಎಲ್ಲ ಕೊಡ್ತಿದ್ರು. ಅದಾದಮೇಲೆ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಅಮೆಂಡ್ಮೆಂಟ್ ಆಯಿತು. ಅದರಲ್ಲಿ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಯಾರು ರಿಜಿಸ್ಟ್ರ್ ಮಾಡ್ಕೊಂಡಿದ್ದಾರೆ ಅವರಿಗೆ ಉಚಿತವಾಗಿ ಕೊಡೋದು, ಉಳಿದಂತೆ ಅಲ್ಲಿಂದ ಈಚೆಗೆ ಯಾರು ರಿಜಿಸ್ಟ್ರ್ ಮಾಡ್ಕೋತಾರೆ ಅವರು ಸ್ವಂತ ಸ್ವಯಂ ನಿರ್ವಹಣೆ ಯೋಜನೆ ಅಂದರೆ ಅವ್ರ ಸ್ವಂತ ಖರ್ಚಿನಲ್ಲಿ I P ಸೆಟ್ಗಳನ್ನ ಹಾಕ್ಕೊಳ್ಳಿಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಅದಾದಮೇಲೆ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಆದೇಶ ಆಯಿತು. ಅದ್ರ ಮುಖಾಂತರ ಆ ಆದೇಶದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಎಲ್ಲ ಸ್ವಯಂ ನಿರ್ವಹಣೆ ಯೋಜನೆಯಲ್ಲೇ ರೈತರು ಹೊಸ ಪಂಪ್ಸೆಟ್ಟು ಅಂದರೆ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈಚೆಗೆ ಯಾರ್ಯಾರು ರಿಜಿಸ್ಟ್ರ್ ಮಾಡ್ಕೊಂಡಿದ್ದಾರೆ ನೀರಾವರಿ ಪಂಪ್ಸೆಟ್ಗೋಸ್ಕರ ಅವನ್ನು ಸ್ವಂತ ಖರ್ಚಿನಲ್ಲೇ ಪೂರ್ಣ ಪ್ರಮಾಣದಲ್ಲಿ ಮಾಡ್ಕೋಬೇಕು ಅಂತ ಆದೇಶ ಆಗಿತ್ತು. ಅದನ್ನು ಈಗಾಗಲೇ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ಒಂದು ತಿಂಗಳಿಂದ ವೀಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನೆಲ್ಲ ನೋಡಿ. ಅದಾದಮೇಲೆ ಈಗ ಹೊಸ್ದಾಗಿ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸರ್ಕಾರಿ ಆದೇಶ ಸಂಖ್ಯೆ ನೂರ ಏಳರ ಪ್ರಕಾರ ಅಂದರೆ ಇಂಧನ ಇಲಾಖೆ ಹೊಸ ಆದೇಶ ಮಾಡಿದೆ ಒಂದು. ಇಂಧನ ಇಲಾಖೆಯಿಂದ ಏನು ಆದೇಶ ಮಾಡಿದೆ ಅಂದರೆ ನ್ಯೂ ಎಸ್ ಎಸ್ ವೈ ಅಂದರೆ ನವೀಕೃತ ಶೀಘ್ರ ಸಂಪರ್ಕ ಯೋಜನೆ ಅಂತ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಆ ಯೋಜನೆ ಪ್ರಕಾರ ಏನು ಅಂದರೆ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹಿಂದೆ ಯಾರು ರಿಜಿಸ್ಟ್ರ್ ಮಾಡ್ಕೊಂಡಿದ್ರು ನೀರಾವರಿ ಪಂಪ್ಸೆಟ್ಗೆ, ಮತ್ತು ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತ್ಮೂರರಿಂದ ಯಾರು ಈಚೆಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಎಲ್ಲರೂ ಈ ಶೀಘ್ರ ಸಂಪರ್ಕ ಯೋಜನೆಯಡಿ ಸಂಪರ್ಕ ಪಡೆದುಕೊಳ್ಳಬಹುದು. ಈ ಶೀಘ್ರ ಸಂಪರ್ಕ ಯೋಜನೆಯಲ್ಲಿ ಏನು ಅಂತಂದರೆ, ನೀವು ರಿಜಿಸ್ಟ್ರ್ ಮಾಡಿದರೆ ಮುಂಚೆ ಅಂದರೆ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹಿಂದಕ್ಕೆ ರಿಜಿಸ್ಟರ್ ಮಾಡಿ ಸೀನಿಯಾರಿಟಿಲಿರುವ ಅಥವಾ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈಚೆಗೆ ರಿಜಿಸ್ಟರ್ ಮಾಡಿ ನೀವೇ ಮಾಡ್ಕೋಬೇಕಂತ ಎರಡೂ ಪಂಪ್ಸೆಟ್ಗಳಿಗೆ ಇವು ಅನ್ವಯ ಆಗುತ್ತೆ ಈ ಕಾನೂನು. ಈ ಕಾನೂನಿನಡಿ ಏನು ಅಂದರೆ, ನೀವೇ ಸ್ವಂತವಾಗಿ ಪೂರ್ಣ ಪ್ರಮಾಣದಲ್ಲಿ ಅಂದರೆ ಟ್ರಾನ್ಸ್ಫಾರ್ಮರು, ಲೈನು ಎಲ್ಲ ಮಾಡ್ಕೊಳ್ಳೋದು ಸ್ವಂತ ಸ್ವಯಂ ನಿರ್ವಹಣೆ ಯೋಜನೆಯಲ್ಲಿ ಮಾಡ್ಕೋಕ್ಕೂ ಪ್ರಾವಿಷನ್ ಮಾಡಿದ್ದಾರೆ. ಅದ್ರ ಜೊತೆಗೆ ಪಾರ್ಸಿಯಲ್ಲಾಗಿ ಅಂದರೆ ಶೀಘ್ರ ಸಂಪರ್ಕ ಯೋಜನೆ ಈಗ ನಿಮಗೆ ಯಾರು ಅಫೋರ್ಡಬಿಲಿಟಿ ಇರಲ್ಲ ಅಂಥವ್ರು, ಈಗ ಮಾಡೋಕ್ಕಾಗದೇ ಇರುವಂಥವ್ರಿಗೆ ಇನ್ನೊಂದು ಯೋ ಈಗ ಅವಶ್ಯ ಈ ಯೋಜನೆಯಲ್ಲಿ ಸ್ವಲ್ಪ ಮಾಡಿಫೈ ಮಾಡಿದ್ದಾರೆ, ಅಂದರೆ ಬದಲಾವಣೆ ಮಾಡಿದ್ದಾರೆ. ಇದರಲ್ಲಿ ಏನು ಅಂತಂದರೆ, ನೀವು line extension H T L T ಎರಡೂ ಮಾಡಿಕೊಂಡ್ರೆ ನಿಮಗೆ ಅದಕ್ಕೆ ಎಸ್ಟಿಮೇಟ್ ಮಾಡಿ ಕೊಡ್ತಾರೆ. ಮತ್ತು ಅದಕ್ಕೆ ಆಗುವಂಥ ಟ್ರಾನ್ಸ್ಫಾರ್ಮರ್, ಈಗ ಇಪ್ಪತ್ತೈದು ಕೆ ವಿ ಟ್ರಾನ್ಸ್ಫಾರ್ಮರ್ ಏನಿತ್ತು ಅದನ್ನು ಡಿಪಾರ್ಟ್ಮೆಂಟಿಂದ ಕೊಡಲಿಕ್ಕೆ ಮಾಡಿಕೊಂಡಿದ್ದಾರೆ. ಡಿಪಾರ್ಟ್ಮೆಂಟ್ ಮುಖಾಂತರ ಡಿಪಾರ್ಟ್ಮೆಂಟಿಂದ ರೈತರಿಗೆ ಕೊಡೋದು. ಅಂದರೆ ಇದಕ್ಕೆ ಮಿನಿಮಮ್ ಎರಡು I P set ಇರಬೇಕು. ಈಗ ಒಂದು ಟ್ರಾನ್ಸ್ಫಾರ್ಮರ್ ಸೆಂಟ್ರು ನೀವು ಮಾಡ್ಕೋತೀವಿ ಅಂತಂದರೆ ಇಬ್ಬರು ಅಥವಾ ಒಬ್ಬನೇ ಎರಡು I P set ಹಾಕೋಬೋದು, ಅಥವಾ ಇಬ್ಬರು ರೈತರು ಸೇರಿ ನೀವು ಮಾಡಿಕೊಂಡ್ರೆ ಅದಕ್ಕೆ ಬೇಕಾಗಿರುವಂಥ ಟ್ರಾನ್ಸ್ಫಾರ್ಮರನ್ನು ಡಿಪಾರ್ಟ್ಮೆಂಟ್ ಅಂದರೆ ಎಲ್ಲ ಎಸ್ಕಾಮ್ ಅಂದರೆ ವಿದ್ಯುತ್ ವಿತರಣಾ ಕಂಪನಿಗಳು ಸರಬರಾಜು ಮಾಡಲಿಕ್ಕೆ ಈ ಮ ಇಂಧನ ಇಲಾಖೆಯಿಂದ ಆದೇಶ ಆಗಿದೆ. ಇದಕ್ಕೆ ಹೊಸ ಮಾಡಿಫೈಡು ಏನು ರೂಲ್ಸ್ ತಂದಿದ್ದಾರೆ ಅಂತಂದರೆ, ನೀವು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈಚೆಗೆ ನೀವು ಡೆಪಾಸಿಟ್ ಕಟ್ಟಿ ನೀವೇ ಸ್ವಂತ ಮಾಡ್ಕ ಮಾಡೋಕ್ಕಾಗಿತ್ತು. ಜೊತೆಗೆ ಐದು ಪರ್ಸೆಂಟು ನೀವು ಸೂಪರ್ವಿಷನ್ ಚಾರ್ಜ್ ಮೇಲ್ವಿಚಾರಣಾ ಶುಲ್ಕ ಅಂತ ಎಸ್ಟಿಮೇಟ್ ಅಂದರೆ ಅಂದಾಜು ಪಟ್ಟಿ ಮೇಲೆ ಐದು ಐದು ಪರ್ಸೆಂಟು ವಿದ್ಯುತ್ ಇದು ಸೂಪರ್ವಿಷನ್ ಮೇಲ್ವಿಚಾರಣಾ ಶುಲ್ಕ ಕಟ್ಟಬೇಕಿತ್ತು. ಈಗ ಏನು ಮಾಡಿದ್ದಾರೆ, ಹೊಸ ಮಾಡಿಫೈಡ್ ಶೀಘ್ರ ಸಂಪರ್ಕ ಯೋಜನೆ ಅಡಿಯಲ್ಲಿ ಐದು ಪರ್ಸೆಂಟು ಮೇಲ್ವಿಚಾರಣಾ ಶುಲ್ಕವನ್ನು ಮನ್ನಾ ಮಾಡಿದ್ದಾರೆ. ಜೊತೆಗೆ ಇದರ ಇದು ಇನ್ನೇನು ಆ್ಯಡ್ ಮಾಡಿದ್ದಾರೆ ಅಂದರೆ, ಪ್ರತಿ I P ಸೆಟ್ಗೆ ಹದಿನೈದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕು ಅಭಿವೃದ್ಧಿ ಶುಲ್ಕ. ಅಭಿವೃದ್ಧಿ ಶುಲ್ಕ ಹದಿನೈದು ಸಾವಿರ ಎಕ್ಸ್ಟ್ರಾ ಪ್ಲಸ್ ಅದ್ರ ಜೊತೆಗೆ ಪ್ಲಸ್ಸು ನಿಮಗೆ ಠೇವಣಿ ಎಷ್ಟು ಎಚ್ ಪಿ ನೀವು ಕೇಳ್ತೀರಿ ಅದಕ್ಕೆ ಸಾವಿರದ ಐನೂರು ರೂಪಾಯಿನಂಗೆ ಪ್ರತಿ ಎಚ್ ಪಿಗೆ ಕಟ್ಟಬೇಕು. ಇಷ್ಟನ್ನು ಮಾಡಿಕೊಂಡು ನೀವು ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಎಚ್ ಟಿ ಎಲ್ ಟಿ ಲೈನನ್ನು ಮಾಡಿಕೊಂಡ್ರೆ ಡಿಪಾರ್ಟ್ಮೆಂಟ್ ಅಂದರೆ ಇಲಾಖೆ ಇಲಾಖೆ ವತಿಯಿಂದ ನಿಮಗೆ ಟ್ರಾನ್ಸ್ಫಾರ್ಮರ್ನ ಒದಗಿಸಲಿಕ್ಕೆ ಸರ್ಕಾರ ಕರ್ನಾಟಕ ಸರ್ಕಾರದ ಇಂಧನ ಇಲಾಖೆ ಆದೇಶ ಮಾಡಿದೆ. ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಆದೇಶದಲ್ಲಿ ಈ ಥರ ಮಾಡಿಫಿಕೇಷನ್ ಮಾಡಿದ್ದಾರೆ. ಎಲ್ಲ ರೈತರು ನಿಮಗೆ ಯಾರ್ಯಾರಿದ್ದೀರಿ ಅವರು ಈ ಯೋಜನೆ ಶೀಘ್ರ ಸಂಪ ನವೀಕೃತ ಶೀಘ್ರ ಸಂಪರ್ಕ ಯೋಜನೆ ಅಡಿಯಲ್ಲಿ ನೀವು ಸದ್ಬಳಕೆ ಮಾಡಿಕೊಂಡು ನೀವು ಬೆಳೆ ಬೆಳೀಲಿಕ್ಕೆ ಅನುಕೂಲ ಆಗಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಮತ್ತು ಈ ಈ ಆದೇಶ ಹಿಂದೆ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹಿಂದಕ್ಕೆ ರಿಜಿಸ್ಟರ್ ಆಗಿರೋ ಮತ್ತು ಅದರಿಂದ ಮುಂದಕ್ಕೆ ರಿಜಿಸ್ಟರ್ ಆಗಿರೋ ಎರಡಕ್ಕೂ ಅನ್ವಯ ಆಗುತ್ತೆ. ಎಲ್ಲ ರೈತರು ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಮತ್ತು ಸದ್ಬಳಕೆ ಮಾಡ್ಕೋದ್ರ ಜೊತೆಗೆ ಈ ಆದೇಶವನ್ನು ಹೆಚ್ಚು ಹೆಚ್ಚು ರೈತರಿಗೆ, ಅಂದರೆ ಪಾಪ ಎಲ್ರಿಗೂ ನಿಮಗೆ ಅಫೋರ್ಡಬಿಲಿಟಿ ಇರೋದಿಲ್ಲ, ಹೆಚ್ಚು ಹೆಚ್ಚು ರೈತರಿಗೆ ಇದನ್ನು ತಲುಪಿಸಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಥರ ಹೊಸ ಹೊಸ ವಿಡಿಯೋಗಳಿಗಾಗಿ S L N Tech Palace channel ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching my channel.